ನಮಸ್ಕಾರ, ನಡೆನುಡಿಗೆ ಸ್ವಾಗತ.
ಒಂದು ಹಳೆ ಗೂಡು ಅನ್ನೋ ಥರ ಅನ್ನಿಸ್ಬೇಕು ಅಂತ ಕಾರಣಕ್ಕೋಸ್ಕರ ಎಲ್ಲ ಕಡೆಗೆ ಹೋಗಿ ಜೇಡರ ಬಲೆಗಳಿದೆಯಲ್ಲ, ಆ ಜೇಡರ ಬಲೆಗಳನ್ನು ತಂದು ಅದ್ರ ಸುತ್ತ ಹಾಕುತ್ತೆ. ತನ್ನ ಮರಿಗಳಿಗೆ ಊಟ ಕೊಡುವಾಗ ನಾನು ಗಮನಿಸಿರೋದೇನೆಂದರೆ, ಪ್ರತಿ ಸಲ ಒಂದೊಂದು ತರಹದ ಕೀಟಗಳನ್ನು ಹಿಡ್ಕೊಂಡು ಬರುತ್ತೆ. ಆ ಯಾವ ಮರಿಗೆ ತಿನ್ನಿಸಿರುತ್ತೋ ಆ ಮರಿ ತಕ್ಷಣ ಹಿಕ್ಕೆ ಹಾಕುತ್ತೆ. ಆ ಹಿಕ್ಕೆನ ಅದು ಬಾಯಲ್ಲಿ ತಗೊಂಡು ಒಂದೊಂದು ಸಲ ದೂರ ತೊಗೊಂಡೋಗಿ ಬಿಸಾಕುತ್ತೆ. ಯಾಕೆಂದರೆ ಶತ್ರುಗಳಿಗೆ ಅದ್ರ ವಾಸನೆ ಗೊತ್ತಾಗಬಾರ್ದು ಅಂತ ಹೇಳಿ. ತುಂಬ ಸಲ ಹಾಗೆ ಬಿಸಾಕೋಕ್ಕಿಂತ ತಾನೇ ತಿನ್ನುತ್ತೆ. ಆಮೇಲೆ ಮತ್ತೆ ನಾವು ಮಾರನೇ ದಿನ ಅದರ ಫೀಡಿಂಗನ್ನು ತೆಗಿಬೇಕು ಅನ್ನೋ ಕಾರಣದಿಂದ ನಾವು ಹೋದ್ವಿ. ಆದರೆ ಬೇಜಾರೇನೆಂದರೆ ಅಷ್ಟೊತ್ತಿಗೆ ಬಂದು ಆ ಕೆಂಪು ಕಾಗೆ ಎಲ್ಲ ಮರಿಗಳನ್ನು ತಿಂದು ಹೋಗ್ಬಿಟ್ಟಿತ್ತು. ಅದ್ರ ಪುಕ್ಕುಗಳು, ಆ ಮರಿಗಳ ಸಣ್ಣ ಪುಕ್ಕುಗಳೆಲ್ಲ ಅಲ್ಲಿ ಬಿದ್ದಿದ್ವು. ಆ ಪಾಪ ಎರಡು ಪಕ್ಷಿಗಳು ಬಂದು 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 ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾಯಿತ್ತು. ಗೂಡು ಉಳಿದಿತ್ತು, ಆದರೆ ಮರಿಗಳು ಇರಲಿಲ್ಲ. ಆ ಮೊದಲನೇ ನಮ್ಮ ಈ ತಾಯಿಯ ಮತ್ತು ತಂದೆಯ ಪ್ರೀತಿಯನ್ನು, ಆ ಮಕ್ಕಳ ಕಲರವವನ್ನು ಎಲ್ಲ ನೋಡಿ ಸೆರೆ ಹಿಡಿದಿದ್ದೇ ದಾಖಲೆ. ಆ ಮರಿಗಳು ಮುಂದೆ ಬೆಳೆದು ಈ ಪ್ರಕೃತಿಯಲ್ಲಿ ಲೀನ ಆಗೋದನ್ನು ಅಲ್ಲಿ ತನಕ ನೋಡಬೇಕು ಅನ್ನೋ ಆಸೆ ಈಡೇರಲಿಲ್ಲ. ಇದು ಮೊದಲನೇ ಘಟನೆ. ಇನ್ನೊಂದು ಆಶ್ಚರ್ಯದ ವಿಷಯ ಹೇಳ್ತೀನಿ ನಿಮಗೆ. ಏನಾಯಿತು ಅಂದರೆ, ಒಂದು ಹದಿನೈದು ಇಪ್ಪತ್ತು ದಿನ ಆದಮೇಲೆ ಮತ್ತೆ ನಾವು ಬಯಲು ಸೀಮೆಗೆ ಹೋದ್ವಿ. ರಾಣಿಬೆನ್ನೂರಿನ ಸುತ್ತ ಅವುಗಳ ಹೆಚ್ಚು ಓಡಾಟ ಒಡನಾಟ ಇದೆ ಅಂತ ಗೊತ್ತಾದ್ಮೇಲೆ ಅಲ್ಲಿಗೆ ಹೋದ್ವಿ. ಅಲ್ಲಿ ಏನಾಗಿತ್ತು, ಅವನು ಹುಡುಗ ಹೇಳ್ದ, ಸರ್ ಬನ್ನಿ, ಚೆನ್ನಾಗಿ ಫೀಡಿಂಗ್ ಆಗ್ತಾಯಿದೆ, ಫೋಟೋಸ್ ತೆಗಿಬೋದು ಅಂಥೇಳಿ. ಆಯಿತು ಅಂತೇಳಿ ಹೋದ್ವಿ. ಅದೊಂದು ದಾರಿ ಪಕ್ಕದಲ್ಲೇ, ಅಂದರೆ ಒಂದು ರೋಡು ಪಕ್ಕದಲ್ಲೇ ಅದು ತನ್ನ ಗೂಡನ್ನು ಕಟ್ಟಿತ್ತು. ಹಿಂದಿನ ದಿನ ನನ್ನ ಗೆಳೆಯರು ಬಂದು ಫೋಟೋಸ್ ಎಲ್ಲ ತಕ್ಕೊಂಡೋಗಿದ್ರು, ಫೋಟೋಸ್ ಎಲ್ಲ ಹಾಕಿದ್ರು, ತುಂಬ ಚೆನ್ನಾಗಿ ಇದೆ, ಅದ್ರ ಗಂಡಿನ ಬಾಲ ಭಾಳ ಉದ್ದ ಇದೆ, ತುಂಬ ಚೆನ್ನಾಗಿ ಹಾರ್ಕೊಂಡು ಬರುತ್ತೆ, ಅದೆಲ್ಲ ತೆಗಿಬೋದು ಅಂತ ಹೇಳಿದ್ರು. ನಮ್ಗೆ ಅದೇ ಅದರಲ್ಲಿ ಏನಂದರೆ, ಅದು ಗಂಡು ಹಾರ್ಕೊಂಡು ಬರುತ್ತಲ್ಲ, ಆ ವಯ್ಯಾರವನ್ನು ಚಿತ್ರಣ ಮಾಡಬೇಕು, ನಮ್ಗೆ ಅದು ಭಾಳ ಆಸೆ. ಹಾಗಾಗಿ ಹೋದ್ವಿ. ಹೋದರೆ ನಾವು ಮತ್ತೊಂದು ದುರಂತನ ನೋಡಿದ್ವಿ. ಏನಾಯ್ತಂದರೆ, ಯಾರೋ ತರಲೆಗಳು ಬಂದು ಹುಡುಗರು ಗೂಡನ್ನೇ ಕಿತ್ಕೊಂಡು ಹೋಗ್ಬಿಟ್ಟಿದ್ರು. ಭಾಳ ಮನಸ್ಸಿಗೆ ಬೇಜಾರಾಯಿತು. ಇಷ್ಟು ಕಷ್ಟಪಟ್ಟು ಬೆಳಗ್ಗೆನೇ ನಾಲ್ಕು ಗಂಟೆಗೆ ಎದ್ದು ಓಡೋಗಿ ಪಕ್ಷಿ ಫೋಟೋ ತೆಗಿಯೋಣ ಅಂದರೆ ಹಿಂಗೆ ಆಗೋಯ್ತಲ್ಲ ಅಂಥೇಳಿ ಬೇಜಾರಾಯಿತು, ಇನ್ನೇನು ಹೊರಡೋಣ ಅಂತ ಅಂದ್ಕೊಂಡ್ವಿ. ಆದರೆ ಯಾಕೋ ಸ್ವಲ್ಪ ಹೊತ್ತು ನಿಂತ್ಕೊಳ್ಳೋಣ ಅಂತಲೂ ಅನ್ನಿಸ್ತು. ನಿಂತಿದ್ವಿ. ಆವಾಗ ಪಾಪ ಪಕ್ಷಿಗಳು ಬಂದು, ಅವಕ್ಕೆ ಗೊತ್ತಿಲ್ಲ ಗೂಡಿದಾಗಿರೋದು, ಅವು ತಾಯಿ ಬಂದು ಭಾಳ ಒಂಥರ ಹೋಗೋದು, ಅಲ್ಲಿ ನಿಂತ್ಕೊಳ್ಳೋದು, ಕೂತ್ಕೊಳ್ಳೋದು, ಹಾರಾಡೋದು, ತನ್ನ ಗೂಡನ್ನು ನೋಡ್ತಾ ಇರೋದು ನೋಡಿ ಭಾಳ ಮನ್ಸಿಗೆ ಬೇಜಾರಾಯಿತು. ನನಗೆ ಏನು ಅನಿಸುತ್ತು ಆವಾಗ ಅಂದರೆ, ಈ ಪ್ರಕೃತಿಲಿ ಈಗ ಕೆಂಬೂತ ಬಂದು ಹಿಡಿತಿದ್ದನ್ನು ಹೇಳಿದೆ ನಾನು, ಅದನ್ನೇನು ಮಾಡೋಕ್ಕಾಗಲ್ಲ, ಅದು ಪ್ರಕೃತಿಯ ನಿಯಮದಲ್ಲಿ ಬಂದೋಗುತ್ತೆ. ಆದರೆ ನಾವು ಮನುಷ್ಯರು ಅವುಗಳನ್ನು ಕೊಲ್ಲೋದಿದೆಯಲ್ಲ, ಅದನ್ನು ನಾಶ ಮಾಡೋದಿದೆಯಲ್ಲ, ಅದು ಭಾಳ ದೊಡ್ಡ ಅಪರಾಧ ಮತ್ತು ಹೀನ ಕೆಲಸ ಅಂತಲೇ ನಾನು ಅನ್ಕೋತೀನಿ. ನೋಡಬೇಕು ದೂರದಿಂದ, ಖುಷಿ ಪಡಬೇಕು, ಆದರೆ ಅವುಗಳಿಗೆ ತೊಂದರೆ ಕೊಡಬಾರ್ದು ಯಾವ ಕಾರಣಕ್ಕೂ. ಈಗ ನಾವು ಫೋಟೋಗ್ರಫಿ ಮಾಡುವಾಗ ಅದ್ರ ಗೂಡು ಹತ್ರಕ್ಕೆ ಹೋಗೋದೇ ಇಲ್ಲ ಯಾವಾಗಲೂ. ಒಂದು ಅಂತರಾನ ಕಾಪಾಡ್ಕೋತೀವಿ, ಮತ್ತು ನಮ್ಮ ನಡುವೆ ಒಂದು ಹಸಿರು ಬಟ್ಟೆನ ಕಟ್ಕೊಂಡು ನಾವು ಇದ್ದೀವಿ ಅನ್ನೋದೇ ಅದಕ್ಕೆ ಗೊತ್ತಾಗ್ದಿದ್ದ ಹಾಗೆ, ಅದ್ರ ಗಮನಕ್ಕೆ ಬಾರದೇ ಇದ್ದ ಹಾಗೆ ನಾವು ಫೋಟೋಸ್ಗಳನ್ನು, ವಿಡಿಯೋಗಳನ್ನು ಮಾಡ್ಕೋತೀವಿ. ಈ ಎಚ್ಚರಿಕೆ ಇರಬೇಕು. ಹಿಂದಿನ ದಿನ ಏನಾಯಿತು, ಹೆಂಗೆ ಬಂತು ಅಂತೇಳಿ ನಮ್ಮ ಫ್ರೆಂಡು ಡಾಕ್ಟರ್ ರಾಘವೇಂದ್ರ ಅಂತಿದ್ದಾರೆ, ಅವ್ರು ಬಂದು ಫೋಟೋ ತಕ್ಕೊಂಡು ಹೋಗಿದ್ರು. ಅವ್ರು ಕೇಳಿದೆ, ಅವರು ಒಂದು ವಿಶೇಷವಾದ ಒಂದು ಪ್ರಸಂಗನ ಹೇಳಿದ್ರು. ಏನಂದರೆ, ಅಲ್ಲಿ ಏನಾಗಿತ್ತು, ನಾವೇನು ಗೂಡು ತೆಗಿಬೇಕು ಅಂತ ಹೋಗಿದ್ವಲ್ಲ, ಅದ್ರ ಪಕ್ಕದಲ್ಲಿ ಇದ್ದ ಒಂದು ಹಕ್ಕಿಯ ಗೂಡನ್ನು ಈ ಕೆಂಬೂತ ಬಂದು ತಿಂದು ಹೋಗ್ಬಿಟ್ಟಿತ್ತು ಮರಿಗಳನ್ನು. ಅದು ಬಂದು ತಿಂದು ಹೋಗ್ಬಿಟ್ಟಿದೆ. ಪಕ್ಷಿಗೆ ಗೊತ್ತಾಗಿದೆ ತನ್ನ ಮರಿಗಳಿಲ್ಲ ಅಂತ, ಆದರೆ ಅದರಲ್ಲಿರೋ ತಾಯ್ತನ ಇನ್ನೂ ಹೋಗಿಲ್ಲ, ನನ್ನ ಮರಿಗಳು ಇನ್ನೂ ಇದ್ದಾವೆ ಅಂತ ಅದ್ರ ತಲೆಯಲ್ಲಿ. ಹಾಗಾಗಿ ಅದು ಪಾಪ ಹೋಗಿ ಮ ಎಲ್ಲ ಹಿಡ್ಕೊಂಡು ಹಿಡ್ಕೊಂಡು ಬಂದು ಕೂಗೋದು. ಮ ಇಲ್ಲೆಲ್ಲ ಪಕ್ಕದಲ್ಲಿ ಮರಿಗಳ ಧ್ವನಿ ಕೇಳ್ತಿತ್ತಲ್ಲ, ಅಲ್ಲಿಗೆ ತಂದು ಫೀಡ್ ಮಾಡೋಕ್ಕೆ ಶುರು ಮಾಡಿಬಿಡ್ತಂತೆ. ಅದಕ್ಕೆ ಅವ್ರು ಹೇಳ್ತಿದ್ರು, ಸರ್ ನಾವು ಆಶ್ಚರ್ಯ ನೋಡಿದ್ವಿ, ಒಂದು ಗೂಡಲ್ಲಿ ಇರುವ ಪಕ್ಷಿಗಳಿಗೆ ಎರಡು ತಾಯಂದಿರು ಬಂದು ತಿನ್ನಿಸ್ತಾ ಇದ್ದಾರೆ, ಎರಡೂ ಒಟ್ಟಿಗೆ ಬಂದಿದ್ವು, ಗಂಡು ಬರ್ತಾ ಇದೆ, ಮೂರು ಹಕ್ಕಿಗಳು ಫೀಡ್ ಮಾಡ್ತಾ ಇರೋದನ್ನ ನಾವು ನೋಡಿದ್ವಿ ಅಂತ ಹೇಳಿದ್ರು. ಆಗ ನಾನು ಅವರಿಗೆ ತಮಾಷೆಯಾಗಿ ಹೇಳಿದೆ, ನಾವು ಮನುಷ್ಯರಲ್ಲಿ ಮಾತ್ರ ಒಬ್ಬ ಗಂಡ ಇಬ್ಬರು ಹೆಂಡ್ತಿರು ಎರಡೆರಡು ಮದುವೆ ಆಗ್ತಾರೆ ಅಂತೆಲ್ಲ ಕೇಳಿದ್ದೆ ಸರ್, ಇದೇನಿದು ಪಕ್ಷಿ ಲೋಕದಲ್ಲೂ ಶುರು ಆಗ್ಬಿಡ್ತಲ್ಲ ಈ ಕಾಯಿಲೆ ಅಂತ ಹೇಳಿದೆ. ಆಗ ಅವ್ರು ಹೇಳಿದ್ರು, ನೋಡಿ ತಾಯ್ತನ ಅನ್ನೋದು ಬೇಗ ಹೋಗಲ್ಲ, ತನ್ನ ಮರಿಗಳು ಹೋಗಿದ್ರು ಅದರಲ್ಲಿರೋ ತಾಯಿ ಇನ್ನೂ ಜಾಗೃತ ಇದ್ದಾಳೆ, ಹಾಗಾಗಿ ಯಾವ ಮರಿನೋ ಏನೋ ಒಟ್ಟಲ್ಲಿ ತಂದು ತಿನ್ನಿಸ್ತಾ ಇತ್ತು ಕೀಟಗಳನ್ನು, ಇದೊಂದು ಅಚ್ಚರಿ ನೋಡಿದ್ವಿ ಅಂತ ಹೇಳಿದ್ರು. ಮಾರನೇ ದಿನ ಹೋದಾಗ ನಮಗೆ ಆ ಅಚ್ಚರಿನೂ ಇಲ್ಲ, ಆ ಪಕ್ಷಿಗಳು ಇಲ್ಲ, ಮರಿಗಳು ಇಲ್ಲ. ಈ ಥರ ಎರಡು ಸಲ ನಾವು ತೆಗಿಯಕ್ಕೆ ಹೋದಂಥ ಪಕ್ಷಿಗಳು ಅವುಗಳು ನಾಶ ಆಗಿದ್ದನ್ನು ನೋಡಿದೆ. ಆನಂತರ ಅದೇ ಪರಿಸರದಲ್ಲಿ ಮತ್ತೆ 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 ಹುಡುಕ್ತಾ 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 ಇದ್ದಾಗ ಆ ಸೀಸನಲ್ಲಿ ಸಿಕ್ಕು ಪಕ್ಷಿಗಳು.
ನಿಜವಾಗ್ಲೂ ಒಂದು ಅದ್ಭುತ. ಅದೇನು ಅದ್ಭುತ ಅಂದರೆ, ಅದು ಹಾರು ಬರುತ್ತಲ್ಲ ಮರಿಗಳಿಗೆ ಊಟ ಕೊಡಲಿಕ್ಕೆ ಅಂತ, ಆ ಸನ್ನಿವೇಶದಲ್ಲಿ ಕೂಗುತ್ತದು, ಒಂದು ಬಾಯಲ್ಲಿ ಆಹಾರ ಇಟ್ಕೊಂಡೆ ಕೂಗುತ್ತದು, ಬಂದೆ ನೋಡ್ರಿ ಅಂತ. ಒಂದೊಂದು ಸಲ ಅವು ಚೆನ್ನಾಗಿ ತಿಂದು ಮರಿಗಳು ಗೊರಕೆ ಹೊಡಿತಾ ಇರ್ತವೆ, ಬಂದು ಎಬ್ಬರಿಸುತ್ತೆ, ಬನ್ನಿರಿ ತಿನ್ನಿರಿ ಅಂತೇಳಿ ಎಬ್ಬಿಸುತ್ತೆ. ಆಮೇಲೆ ಅವು ಬಾಯಿ ತೆಗಿತವೆ, ಕೆಲವು ಬ್ಯಾಡಾಗಿರೋವು ಹಂಗೆ ಬಿತ್ಕೊಂಡಿರ್ತವೆ. ನೋಡುತ್ತದು, ತೀರಾ ಹೊಟ್ಟೆ ತುಂಬಿದೆ ಅಂತ ಗೊತ್ತಾದರೆ ಬ್ರೇಕ್ ಕೊಡುತ್ತೆ, ಹೋಗ್ಬಿಟ್ಟು ಅದು ರೆಸ್ಟ್ ತೊಗೊಳುತ್ತೆ. ಪಾಪ ಸಾಕಾಗ್ಬಿಟ್ಟಿರುತ್ತೆ. ಬೆಳಗಿನ ಹೊತ್ತಲ್ಲಿ ತುಂಬ ಫೀಡಿಂಗ್ ಇರುತ್ತೆ. ಒಂದು ಹತ್ತು ಗಂಟೆ ಆಗ್ತಿದ್ದಾಗೆ ಫೀಡಿಂಗು ಕಡಿಮೆ ಆಗ್ತಾ ಹೋಗುತ್ತೆ, ಮತ್ತೆ ಸಂಜೆ ಫೀಡಿಂಗು ನಡೆಯುತ್ತೆ. ಈ ಪಕ್ಷಿ ಮಾತ್ರ ರಾತ್ರಿ ಸಮಯದಲ್ಲಿ ತನ್ನ ಮರಿಗಳ ಮೇಲೆ ಕಾವು ಕೊಟ್ಕೊಳ್ತಾ ಅಲ್ಲೇ ಮಲಗಿರುತ್ತೆ. ನಾನೀಗ ಈ ಹಿಂದೆ ಕಳ್ಳಿಪಿರನ್ ಬಗ್ಗೆ ಹೇಳುವಾಗ ನಿಮಗೆಲ್ಲ ಹೇಳಿದ್ದೆ, ಅದು ಮರಳಲ್ಲಿ ಗೂಡು ಕಟ್ಟುತ್ತೆ, ಆದರೆ ಅದು ವಾಸ ಮಾಡೋದು ಮಾತ್ರ ಮರಿಗಳ ಜೊತೆಲೆಲ್ಲ ಹೋಗಿ ರಾತ್ರಿ ಹೊತ್ತು ಗಿಡ ಮರಗಳ ಮೇಲೆ ಇರುತ್ತೆ ಅಂತ ಹೇಳಿದ್ದೆ ನಾನು. ಈ ಪಕ್ಷಿ ಹಾಗಲ್ಲ, ತನ್ನ ಮರಿಗಳ ಜೊತೆಲೇ ಇರುತ್ತದು, ಅಲ್ಲೇ ಕೂತಿರುತ್ತೆ, ಕಾವಲು ಕಾಯ್ತಾ ಇರುತ್ತೆ. ಹಾಗೆ ಅದು ತನ್ನ ಮರಿಗಳನ್ನು ರಕ್ಷಣೆ ಮಾಡುತ್ತೆ, ಆಮೇಲೆ ಅವುಗಳಿಗೆ ಹಾರಾಟ ಕಲಿಸುತ್ತೆ, ಆಮೇಲೆ ಅವುಗಳಿಗೆ ಬೇಟೆಯಾಡುವ ರೀತಿನ ಹೇಳ್ಕೊಟ್ಟು ಕಳಿಸ್ಕೊಡುತ್ತೆ. ಇದು ಪ್ರತಿ ವರ್ಷ ಆರು ಸುಂದರವಾದ ಬಿಳಿಯ ಮೊಟ್ಟೆಗಳಿಗೆ ಜನ್ಮ ಕೊಡುವ ಪ್ರಯತ್ನ ಮಾಡ್ತಾ, ಅದ್ರಲ್ಲಿ ಒಂದೋ ಎರಡೋ ನಾಶ ಆಗ್ತವೆ, ಒಂದು ಮೂರು ನಾಲ್ಕು ಮರಿಗಳಂತೂ ಉಳಿತವೆ. ಈ ಸೊಬಗನ್ನು ನೋಡಬೇಕು ಅಂತಂದರೆ ನಾವು ಮಾರ್ಚಿಂದ ಜೂನ್ ಜುಲೈ ತನಕದ ಸಮಯದಲ್ಲಿ ಇವುಗಳು ಗೂಡು ಕಟ್ಟೋದನ್ನು, ಮರಿ ಮಾಡೋದನ್ನು ನಾವು ನೋಡ್ಬೋದು. ಆದರೆ ತುಂಬ ಗಮನ ಇಟ್ಟು ಗಮನಿಸಬೇಕು. ಆ ಪಕ್ಷಿ ಅಷ್ಟು ಸುಲಭಕ್ಕೆ ತನ್ನ ಗೂಡಿರೋ ಜಾಗನ ಗೊತ್ತಾಗ್ದಂಗೆ ಕಾಪಾಡ್ಕೊಳ್ಳುತ್ತೆ. ಯಾಕೆಂದರೆ ಸಾಧಾರಣವಾಗಿ ಪಕ್ಷಿಗಳು ನೇರವಾಗಿ ಗೂಡನ್ನು ಪ್ರವೇಶ ಮಾಡೋದೇ ಇಲ್ಲ. ತನ್ನ ಗೂಡಿರೋ ಜಾಗಕ್ಕೆ ವಿರುದ್ಧ ದಿಕ್ಕಲ್ಲಿ ಕೂತು ಅಲ್ಲೆಲ್ಲೋ ಹೋಗಿ ಅಲ್ಲೆಲ್ಲೋ ಹೋಗಿ ಇಲ್ಲೆಲ್ಲೋ ಹೋಗಿ ತುಂಬ ಸುತ್ತಿ ಬಳಸಿ ಗೊತ್ತೇ ಆಗಬಾರ್ದು, ಎಲ್ಲೋ ಮೂಲೆಯಿಂದ ಪುಳಕ್ಕಂತ ಬಂದ್ಬಿಟ್ಟು ಒಳಗಡೆಗೆ ತನ್ನ ಮರಿಗಳಿಗೆ ಆಹಾರ ಕೊಟ್ಟೋಗುತ್ತೆ. ಆ ಶಬ್ದದಲ್ಲಿ, ಅವುಗಳ ಓಡಾಟದಲ್ಲಿ ಗಮನಿಸಿದ್ರೆ ಗೂಡುಗಳು ಗೊತ್ತಾಗ್ತವೆ. ನೋಡಬೇಕು, ಆದರೆ ಹತ್ತಿರ ಹೋಗಬಾರ್ದು ಮತ್ತು ನಾಶ ಮಾಡಬಾರ್ದು. ಇದು ತುಂಬ ಮುಖ್ಯವಾದದ್ದು.
Thank you sir.
Thank you very much.
Paradise flycatcher ಬಗ್ಗೆ ನಮಗೆ ಭಾಳ ಸಂಕ್ಷಿಪ್ತವಾಗಿ ಒಳ್ಳೆ ವಿವರಣೆ ಕೊಟ್ಟಿದ್ದೀರಿ. ನಮ್ಗೆ ಇವಾಗ ಮುಂದಿನ ಪಕ್ಷಿ ಬಗ್ಗೆ ಭಾಳ ಕ್ಯೂರಿಯಾಸಿಟಿ ಇದೆ. ಮುಂದಿನ ಪಕ್ಷಿ ಯಾವುದು, ಮುಂದಿನ ಗೆಸ್ಟ್ ಯಾರು?
ಮುಂದಿನ ಗೆಸ್ಟು ರೆಡ್ ಮುನಿಯ ಅಂತೇಳಿ, ತುಂಬ ಬಣ್ಣದ, ನೋಡ್ಲಿಕ್ಕೆ ಬಹಳ ಚಂದವಾಗಿರುವ ಒಂದು ಕೆಂಪನೆಯ ಪಕ್ಷಿ. ಅದರ ಹಾರಾಟ, ಓಡಾಟ, ಅದು ಗೂಡು ಕಟ್ಟೋಕ್ಕೆ ಪಡೋ ಪ್ರಯತ್ನ ಎಲ್ಲ ನೋಡೋಣ.
Thank you.
ಧನ್ಯವಾದಗಳು.
ನಾವು ಮತ್ತೆ ರೆಡ್ ಮುನಿಯನ್ ಜೊತೆ ಬರ್ತಾ ಇರ್ತೀವಿ. ಅಲ್ಲಿವರೆಗೂ ಧನ್ಯವಾದ.
ನಮಸ್ತೆ.